Hi friends, welcome back to my channel. ನಿಮಗೆ ಜನವರಿ ಒಂದರಿಂದ ಜನವರಿ ಹದಿನೈದರವರೆಗೆ ಶಾಲಾ ಕಾಲೇಜುಗಳನ್ನ ರಜೆ ಕೊಡ್ತಾ ಇದ್ದಾರೆ. ಯಾಕೆ ಕೊಡ್ತಾ ಇದ್ದಾರೆ, ಏನು ಕೊಡ್ತಾ ಇದ್ದಾರೆ ಅಂತ ಕಂಪ್ಲೀಟಾಗಿ ಮಾಹಿತಿ ಕೊಡ್ತೀನಿ. ತಪ್ಪದೆ ವಿಡಿಯೋನ ಮಿಸ್ ಮಾಡದೆ ಕೊನೆಯವರೆಗೆ ನೋಡಿ, ತಪ್ಪದೆ ಕೊನೆ ನೋಡಿ. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಹೊಸದಾಗಿ ಯಾರ ಚಾನಲ್ಗೆ ವಿಸಿಟ್ ಮಾಡಿದ್ರೆ ತಪ್ಪದೆ, ಹೊಸದಾಗಿ ಯಾರು ವಿಡಿಯೋ ನೋಡ್ತಾ ಇದ್ದೀರಾ ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನಾನು ನಿಮಗೆ ಮುಂದಿನ ದಿನಗಳಲ್ಲಿ ಸ್ಕಾಲರ್ಶಿಪ್ ಡೇಟು ಸೊ ಎಲ್ಲ ಕೂಡ ಫ್ರೀಯಾಗಿ ಕೊಡ್ತಾ ಇರ್ತೇನೆ. ಮಿಸ್ ಮಾಡದೆ ಯೂಸ್ ಮಾಡ್ಕೊಳ್ಳಿ. ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮಾಡಿದ್ರಾ? ಯಾರೆಲ್ಲ ಮಾಡಿದ್ರೆ thank you so much. ಅದ್ರ ಜೊತೆಗೆ ವಿಡಿಯೋನ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸಿಗೆ ತಪ್ಪದೇ ಶೇರ್ ಮಾಡಿ, ಅವ್ರಿವ್ರಿಗೆ ಗೊತ್ತಾಗಲಿ ಸೊ ರಜೆ ಇದೆ ಏನು ಅಂತ. ತಪ್ಪದೇ ಆದರೆ ಅವರು ಕೂಡ ಕಳಿಸಿ ವಿಡಿಯೋನ. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಮೊದಲನೇದಾಗಿ ರಜೆಯನ್ನು ಯಾಕೆ ಕೊಡ್ತಾರೆ ಅಂತ ನೋಡೋಣ. ನೋಡಿ, ಈಗಾಗಲೇ ಉತ್ತರ ಭಾರತದಲ್ಲಿ ತುಂಬ ಚಳಿಯಿಂದಾಗಿ ಅಲ್ಲಿ ರಜೆಯನ್ನು ಕೊಡ್ತಿದ್ದಾರೆ. ಅದೇ ರೀತಿ ನಮ್ಮ ದಕ್ಷಿಣ ಭಾರತದಲ್ಲಿ ಸೊ ಕರ್ನಾಟಕ ಹಿಡಿದು ಎಲ್ಲ ರಾಜ್ಯಗಳು ಇದಾವೆಲ್ಲ, ಅಲ್ಲಿ ಚಳಿ ಅಂತ ಅಲ್ಲ, ನಿಮಗೆ ಕರ್ನಾಟಕದಲ್ಲಿ ಎಕ್ಸಾಮ್ಗೋಸ್ಕರ ರಜೆಯನ್ನು ಕೊಡ್ತಾ ಇದ್ದಾರೆ. ಸೊ ಯಾರೆಲ್ಲ ಮುಖ್ಯ ಪರೀಕ್ಷೆಗಳು ಇವೆ ಮುಂದೆ, ಪೂರ್ವ ಸಿದ್ಧತೆ ಆಗಿರ್ಬೋದು ಅಥವಾ ಬೇರೆ ಇನ್ನಿತರ ಶಾಲಾ ಕಾಲೇಜುಗಳ ಎಕ್ಸಾಮ್ ಆಗಿರ್ಬೋದು. ಸೊ ಜನವರಿ ಹದಿನೈದರಿಂದ ಸ್ಟಾರ್ಟ್ ಆಗ್ತದೆ. ಅಥವಾ ಫಸ್ಟ್ ಪಿ ಯು ಸಿ ಆಗಿರ್ಬೋದು, ಸೆಕೆಂಡ್ ಪಿ ಯು ಸಿ ಆಗಿರ್ಬೋದು, ಎಸ್ ಎಲ್ ಸಿ ಆಗಿರ್ಬೋದು, ನಿಮಗೆಲ್ಲ ಪೂರ್ವ ಸಿದ್ಧತೆ ಸ್ಟಾರ್ಟ್ ಆಗ್ತದೆ ಅಲ್ವಾ. ಆ ಒಂದು ನಿಟ್ಟಿನಲ್ಲಿ ಜನವರಿ ಒಂದರಿಂದ ಜನವರಿ ಹದಿನೈದರವರೆಗೆ ರಜೆಯನ್ನು ಕೊಡಿ ಅಂತ ಸರ್ಕಾರ ಆದೇಶ ಮಾಡಿದೆ. ಕಡ್ಡಾಯವಾಗಿ ಕೊಡಲೇಬೇಕು ಅಂತ ಆದೇಶ ಆದರೆ ಮಾಡಿಲ್ಲ. ನಿಮ್ಮ ಶಾಲೆ ಅಥವಾ ಕಾಲೇಜು ಮೇಲೆ ಡಿಪೆಂಡ್ ಆಗಿರ್ತದೆ. ನಿಮ್ಮ ಸಿಲೆಬಸ್ ಏನಾದರೂ ಕವರ್ ಮಾಡಿದ್ದೆ, ಕಂಪ್ಲೀಟಾಗಿ ಕವರ್ ಮಾಡಿದರೆ, ನಿಮ್ಮ ಪಾಠಗಳನ್ನೆಲ್ಲ ಹೇಳಿದರೆ, ನಿಮ್ಮ ಪೋರ್ಷನ್ ಎಲ್ಲ ಕಂಪ್ಲೀಟ್ ಮಾಡಿದ್ದಲ್ಲಿ ನಿಮಗೆ ರಜೆನೇ ಕೊಡ್ತಾರೆ. ಇನ್ ಕೇಸ್ ಕಂಪ್ಲೀಟ್ ಮಾಡಿಲ್ಲ ಅಂದರೆ ನಿಮ್ಮ ಶಾಲಾ ಕಾಲೇಜು ಯಥಾ ಪ್ರಕಾರ ಇರ್ತದೆ. ಆಲ್ಮೋಸ್ಟು ಬೇಗ ಕಂಪ್ಲೀಟ್ ಮಾಡಿಬಿಟ್ಟು ನಿಮ್ಮ ಓದೋಕ್ಕೆ ಆದರೆ ಟೈಮ್ ಆದರೆ ಕೊಟ್ಟೇ ಕೊಡ್ತಾರೆ. ನಿಮಗೇನಾದರೂ ರಜೆ ಕೊಟ್ಟಿದ್ದಾರಾ ಇಲ್ವಾ ಅಂತ ತಪ್ಪದೇ ಆದರೆ ಕಮೆಂಟ್ ಮಾಡಿ ತಿಳಿಸಿ. ನಿಮಗೂ ಕೂಡ ನಿಮ್ಮ ಪೋರ್ಷನನ್ನು, ನಿಮ್ಮ ಸಿಲೆಬಸನ್ನು ಕಂಪ್ಲೀಟ್ ಮಾಡಿಬಿಟ್ಟು ರಜೆ ಕೊಡುವ ಚಾನ್ಸಸ್ ಅಂದರೆ ತುಂಬ ಇದೆ. ನೋಡೋಣ ಕೊಡ್ತಾರಾ ಇಲ್ವಾ ಅಂತ. ನಿಮ್ಮ ಫ್ರೆಂಡ್ಸಿಗೂ ಕೂಡ ತಪ್ಪದೆ ಶೇರ್ ಮಾಡು ಕೂಡ ತಿಳಿಸಿ. ಸೊ ರಜೆ ಇದೆ ಅಂತ ತಿಳಿಸಿ. ತಪ್ಪದೆ ಶೇರ್ ಮಾಡಿ ಅಂದ್ಕೊಂಡಿದ್ದೇನೆ. ತಪ್ಪದೆ ಶೇರ್ ಕೂಡ ಮಾಡಿ. ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ರಜೆ ಕೊಡಬೇಕಾ ಬೇಡವಾ ಅಂತ ತಪ್ಪದೆ ಕಮೆಂಟ್ ಮಾಡಿ. Thank you so much video ನೋಡೋದಕ್ಕೆ.